ಈ ಸರ್ಕಾರದಲ್ಲಿ ಕೂಡ ಇರ್ಬೋದು, ಹತ್ತು ನಿಗಮಗಳಾಯ್ತು. ಹಿಂದುಳಿದ ವರ್ಗಗಳಿಂದ ಹತ್ತು ನಿಗಮಗಳಾಯ್ತು. ವೀರಶೈವ ಅಭಿವೃದ್ಧಿ ನಿಗಮ ಇರ್ಬೋದು, ಒಕ್ಕಲಿಗರ ಅಭಿವೃದ್ಧಿ ನಿಗಮ ಇರ್ಬೋದು, ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಇರ್ಬೋದು, ಉಪ್ಪಾರ ಅಭಿವೃದ್ಧಿ ನಿಗಮ ಇರ್ಬೋದು, ಶೆಟ್ರದು ಎಲ್ಲಾ ರೀತಿಯ ಅಭಿವೃದ್ಧಿ ನಿಗಮಗಳಲ್ಲಿ ವೀರಶೈವ ಅಭಿವೃದ್ಧಿ ನಿಗಮಕ್ಕೆ ಐದು ನೂರು ಕೋಟಿ ರೂಪಾಯಿ ಕೊಡ್ತಾರೆ, ಒಕ್ಕಲಿಗ ಅಭಿವೃದ್ಧಿ ನಿಗಮಕ್ಕೆ ಮುನ್ನೂರು ಕೋಟಿ ರೂಪಾಯಿ ಕೊಡ್ತಾರೆ. ಹತ್ರ ಹತ್ರ ನಲವತ್ತೈದು ಲಕ್ಷ ಜನಸಂಖ್ಯೆ ಉಳ್ಳಂತ ವಿಶ್ವಕರ್ಮ ಅಭಿವೃದ್ಧಿ ನಿಗಮಕ್ಕೆ ಬರೀ ಐದು ಕೋಟಿಯನ್ನು ಕೊಡ್ತಾರೆ. ಅಂದ್ರೆ ಈ ತಾರತಮ್ಯವನ್ನು ಹೋಗಲಾಡಿಸ್ಬೇಕಾದ್ರೆ ನಮಗೆ ಇಲ್ಲಿ ಕಾಂತರಾಜು ವರದಿ ಒಂದು ಸಲ್ಲಿಕೆ ಆದ್ರೆ ಯಾವ ಜನಗಣತಿ ಎಷ್ಟಿದೆ ಅಂದ್ರೆ ಸಾವಿರ ಹೇಳಿದಾಗ ಅದು ಅರವತ್ತೊಂಬತ್ತು ಲಕ್ಷ ಇದೆ, ಇಲ್ಲಿ ಹದಿನೈದು ಲಕ್ಷ ಇದೆ ಅಂದ್ರೆ ಕೂಡ ಮಿನಿಮಮ್ ಅಂದ್ರೆ ಕೂಡ ಇಪ್ಪತ್ತೈದು ಕೋಟಿ ಕೊಡಬೇಕು. ಬಟ್ ಆ ಕೆಲಸ ಆಗ್ತಾ ಇಲ್ಲ, ಐದು ಕೋಟಿ ಮಾತ್ರ ಕೊಡ್ತಾ ಇದ್ದಾರೆ, ಅಲ್ಲಿ ಐದುನೂರು ಕೋಟಿ ಕೊಡ್ತಾ ಇದ್ದಾರೆ. ಈ ಒಂದು ಸಮಸ್ಯೆಯನ್ನು ನಮ್ಮ ನಮ್ಮ ಸಾಹೇಬರು ಇದು ಸರ್ಕಾರದ ಗಮನಕ್ಕೆ ತರಬೇಕು. ಅದಾದ ನಂತರ ನಾನು ಇನ್ನೊಂದು ವಿಷಯ ಹೇಳಕ್ ಬಯಸ್ತೇನೆ ಸರ್. ಸರ್ಕಾರಗಳ ರಚನೆಗಳಾದಾಗ ಸರಿಸುಮಾರು ಈಗೇನು ಇನ್ನೂರ ಇನ್ನೂರ ನಲವತ್ತು ಜನ ಎಂ ಎಲ್ ಎಗಳೇನು ಆಯ್ಕೆಯಾಗಿ ಹಾ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳೇನು ಆಯ್ಕೆಯಾಗಿ ಬರ್ತಾರೆ.
ಇನ್ನೂರ ಇಪ್ಪತ್ನಾಲ್ಕು ಇನ್ನೂರ ಇಪ್ಪತ್ನಾಲ್ಕು.
ಇದೇ ಕಾಂಗ್ರೆಸ್, ನಾನು ಒಂದು ಎಕ್ಸಾಂಪಲ್ ಆಗಿ ಕಾಂಗ್ರೆಸ್ ಗೌರ್ಮೆಂಟ್ ಅನ್ನು ತಗೋತೀನಿ. ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ಆ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳಲ್ಲಿ ಹತ್ರ ಹತ್ರ ನೂರ ಮೂವತ್ತೈದರಿಂದ ನೂರ ನಲವತ್ತು ಸೀಟ್ಗಳನ್ನ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ಗೆದ್ದಾಗ ಒಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು, ಇನ್ನೊಂದು ಕಡೆ ಎಸ್ ಎಂ ಕೃಷ್ಣ ಅವರು ನಿಲ್ತಾರೆ. ಸರಿಸುಮಾರು ಅರವತ್ತು ಪರ್ಸೆಂಟ್ ಶಾಸಕರು ಎಸ್ ಎಂ ಕೃಷ್ಣ ಅವ್ರಿಗೆ ಬೆಂಬಲ ಕೊಡ್ತಾರೆ. ಅವತ್ತಿನ ದಿನ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಯಾರು ಬೆಂಬಲ ಕೊಡಲ್ಲ. ಇದು ಏನು, ಇದರ ಇದರ ತಾತ್ಪರ್ಯ ಏನು ಅಂದ್ರೆ, ಜನರಲ್ ಕೆಟಗರಿಯಲ್ಲಿ ನಮ್ಮ ಹಿಂದುಳಿದ ವರ್ಗಗಳಲ್ಲಿರ್ತಕ್ಕಂಥ ಅನೇಕ ಈ ಹದಿನೆಂಟುನೂರ ಇಪ್ಪತ್ತೊಂದರಲ್ಲಿ ಇಪ್ಪತ್ತೇಳು ಜಾತಿಗಳನ್ನು ಬಿಟ್ಟು ಉಳಿದ ಜಾತಿಗಳೇನಿದಾವೆ, ಆ ಜಾತಿಗಳು ಯಾವು ಕೂಡ ಅಲ್ಲಿ ಎಂ ಎಲ್ ಎಗಳಲ್ಲಿ ಕಾಂಟೆಸ್ಟ್ ಮಾಡಕ್ ಆಗ್ತಾ ಇಲ್ಲ, ಅಲ್ಲಿ ಗೆಲ್ಲಕ್ ಆಗ್ತಾ ಇಲ್ಲ. ಆವತ್ತಿನ ದಿನ ಅಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಅವತ್ತಿನ ದಿನ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತಿನ ದಿನ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು. ಆದ್ರೆ ಇವತ್ತಿನ ದಿನ ಅವರು ಮುಖ್ಯಮಂತ್ರಿ ಆಗ್ಲಿಲ್ಲ. ಇವತ್ತಿನವರೆಗೂ ಅವ್ರಿಗೆ ಆ ಒಂದು ಸ್ಥಾನ ಸಿಗಲೇ ಇಲ್ಲ. ಎಲ್ಲವೂ ಯಾವುದೋ ಒಂದು ಪಕ್ಷ ಅಂತ ಹೇಳಲ್ಲ ನಾನು, ಯಾವುದೇ ಪಕ್ಷದಲ್ಲಿ ಇರ್ಬೋದು, ಎಲ್ಲಾ ಪಕ್ಷದಲ್ಲಿ ಇದು ನಡೀತಕ್ಕಂಥದ್ದು. ಇದರ ಬದಲಾವಣೆ ಆಗಕ್ಕೆ ನಮ್ಮ ಅಹಿಂದ ಸಂಘಟನೆಯಿಂದ ನಾವು ಇದನ್ನ ಏನ್ ಮಾಡಬೇಕು, ಅದ್ರ ಬಗ್ಗೆ ಕೂಡ ಗಮನ ಹರಿಸ್ಬೇಕಂತ ಕೇಳ್ತೀನಿ. ಅದೇ ರೀತಿಯಾಗಿ ಅಹಿಂದ ಸಂಘಟನೆಯನ್ನ ಸಾಹೇಬರಿಗೆ ಬಹಳಷ್ಟು ದೂರದೃಷ್ಟಿ ಇದೆ ಮೂರ್ತಿ ಸರ್ಗೆ. ಬರೀ ಸಂಘಟನೆಯಿಂದ ಮಾತ್ರ ನಾವು ಇದನ್ನು ಮಾಡಿದ್ರೆ ಸಾಧ್ಯ ಇಲ್ಲ, ಆರ್ಥಿಕವಾಗಿ ಕೂಡ ಸಂಘಟನೆಯನ್ನು ಬಲಪಡಿಸ್ಬೇಕಂತೇಳಿ ಅಹಿಂದ ಸಬಲೀಕರಣ ಸೌಹಾರ್ದ ಸಹಕಾರ ಸಂಘ ನಿಯಮಿತ ಅಂತಕ್ಕಂಥ ಒಂದು ದೂರದೃಷ್ಟಿ ಇಟ್ಕೊಂಡು ಅದನ್ನು ಕೂಡ ಅವರು ಯೋಜನೆ ಮಾಡಿದ್ದಾರೆ. ಇದು ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಈ ಒಂದು ಸಹಕಾರಿ ಬ್ಯಾಂಕ್ ಸ್ಥಾಪನೆ ಆದ್ರೆ ಈ ಸಂಘಟನೆ ಕೂಡ ಒಂದು ಆರ್ಥಿಕ ಬೆಂಬಲ ಸಿಗುತ್ತೆ, ಸಾಮಾಜಿಕವಾಗಿ ಕೂಡ ಒಂದು ಬೆಳೀತಕ್ಕೆ ಎಲ್ಲಾ ರೀತಿಯ ಸಹಕಾರ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಅದೇ ರೀತಿಯಾಗಿ ನಮ್ಮ ತೀರಂ ಶ್ರೀ ನಮ್ಮ ತೀರಂ ಶ್ರೀನಿವಾಸ್ ಸರ್ ಹೇಳಿದ್ರು, ಜಿಲ್ಲಾ ಪಂಚಾಯತಿ ಎಲ್ಲ ಚುನಾವಣೆಗಳು ಸಕಾಲದಲ್ಲಿ ಸರ್. ಬಳ್ಳಾರಿದು ಒಂದು ಮುನ್ಸಿಪಾಲಿಟಿ ಎಕ್ಸಾಂಪಲ್ ಕೊಡ್ತೀನಿ ಸರ್. ಚುನಾವಣೆ ಆಗುತ್ತೆ, ಗೆಲ್ತಾರೆ, ಒಂದೂವರೆ ವರ್ಷದ ನಂತರ ಅಧ್ಯಕ್ಷ ಉಪಾಧ್ಯಕ್ಷರು ಕೊಡ್ತಾರೆ. ಬಟ್ ಆ ಅಧ್ಯಕ್ಷರು ಉಪಾಧ್ಯಕ್ಷರು ಮುಗಿಯೋವರೆಗೂ ಕೂಡ ಅವ್ರ ಕಾಲಮಿತಿ ಇರುತ್ತೆ. ಅಂದ್ರೆ ಐದು ವರ್ಷ ಮುಗಿದ್ರು ಕೂಡ ಆರು ವರ್ಷದವರೆಗೂ ಕೂಡ ಆರೂವರೆ ವರ್ಷದವರೆಗೂ ಕೂಡ ಅವ್ರ ಜನಪ್ರತಿನಿಧಿಗಳಾಗ್ತಾರೆ. ಅಂದ್ರೆ ಇದರ ಈ ಒಂದು ಕೆಲವೊಂದು ಸಣ್ಣ ಪುಟ್ಟ ಲೋಪಗಳನ್ನು ಸರಿಪಡಿಸೋದು ಯಾವಾಗ? ಆಯ್ತು ಸರ್, ಈಗ ಐದು ವರ್ಷ ಮುಗಿದೋಗ್ಬಿಟ್ಟಿದೆ, ನಾಳೆ ತಿಂಗಳಲ್ಲಿ ಐದು ವರ್ಷ ಮುಗಿಯುತ್ತೆ, ಆದ್ರೂ ಕೂಡ ಇನ್ನು ಒಂದೂವರೆ ವರ್ಷ ಅವರು ಆಡಳಿತ ಮಾಡ್ತಾರೆ ಒಂದೇ ಪಕ್ಷದವರು, ಅವರೇ ಕಂಟಿನ್ಯೂ ಇರ್ತಾರೆ. ಅಂದ್ರೆ ಅಧ್ಯಕ್ಷ ಸ್ಥಾನ ಮೀಸಲಾಗುವವರೆಗೂ ಕೂಡ ಅದಕ್ಕೆ ಯಾವುದೇ ರೀತಿಯ ಮಾನ್ಯತೆ ಇರಲ್ಲ. ಹತ್ತು ವರ್ಷ ಆದ್ರೂ ಕೂಡ ಹತ್ತು ಹತ್ತು ವರ್ಷ ನಿಂತು ಅವರ ಅಧ್ಯಕ್ಷ ಉಪಾಧ್ಯಕ್ಷ ಆದ್ರೂ ಕೂಡ ಹತ್ತು ವರ್ಷ ಆದ ನಂತರನೇ ಅವರು ಅದನ್ನ ಇಳಿತಾರೆ. ಸ್ಥಳೀಯ ಸಂಸ್ಥೆಗೆ ನಮ್ಮ ಶ್ರೀನಿವಾಸ ಸರ್ ಹೇಳಿದಾರೆ, ಅದನ್ನ ಬಹಳಷ್ಟು ಒತ್ತಾಯ ಮಾಡಬೇಕು ಸರ್. ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಸಕಾಲದಲ್ಲಿ ನಡೀತಕ್ಕಂಥ ಕೆಲಸವನ್ನ ನಮ್ಮ ಅಹಿಂದ ಸಂಘಟನೆ ಸರ್ಕಾರಗಳಿಗೂ ಒತ್ತಾಯ ಮಾಡಬೇಕು. ಅಂತ ಸಮಯ ಬಂದ್ರೆ ಕೋರ್ಟ್ ಮುಖಾಂತರ ನ್ಯಾಯಾಲಯದ ಕಟಕಟಿ ಕೂಡ ಆಗ್ತಕ್ಕಂಥ ಕೆಲಸ ಕೂಡ ಆಗ್ಬೇಕಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಕ್ ಬಯಸ್ತೀನಿ. ಅದಾದ ನಂತರ ಇನ್ನೊಂದು ಸಣ್ಣ ಸಜೆಷನ್ ಸರ್, ಅದು ಕೊಡಬೇಕೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಅಹಿಂದ ಸಂಘಟನೆಯಲ್ಲಿ ಕೂಡ ಒಂದು ಅಹಿಂದ ವಿದ್ಯಾರ್ಥಿ ಘಟಕ, ಅಹಿಂದ ಮಹಿಳಾ ಘಟಕ, ಅಹಿಂದ ರೈತ ಘಟಕ, ಅಹಿಂದ ಕಾರ್ಮಿಕ ಘಟಕ ಅಂತ ಕೂಡ ಮಾಡಿದ್ರೆ ಅವರವರ ಕೆಲಸಗಳು ಅವರವ್ರಿಗೆ ಜವಾಬ್ದಾರಿ ಆಗುತ್ತೆ ಅಂತಕ್ಕಂಥ ಒಂದು ಮನವಿ ಇದೆ. ಅದನ್ನ ನೀವು ಆಲೋಚನೆ ಮಾಡಿ, ಹಿರಿಯರು ಎಲ್ಲರೂ ಇದ್ದೀರಿ, ಆಲೋಚನೆ ಮಾಡಿ ಅದರಲ್ಲೂ ಕೂಡ ಒಂದು ತೀರ್ಮಾನ ತಗೊಂಡ್ರೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಅಹಿಂದ ಸಂಘಟನೆ ಎಲ್ಲ ಕಡೆನೂ ಒಂದು ಎಮ್ಮರವಾಗಿ ಬೆಳೀಲಿ. ಈಗ ಕರ್ನಾಟಕದಲ್ಲಿ ಕೂಡ ಎರಡು ರಾಷ್ಟ್ರೀಯ ಪಕ್ಷಗಳು ಜೊತೆಗೆ ಒಂದು ಸ್ಥಳೀಯ ಪಕ್ಷ ಇತ್ತು, ಅದು ಕೂಡ ಇನ್ನೊಂದು ರಾಷ್ಟ್ರೀಯ ಪಕ್ಷದ ಜೊತೆ ಮಿಂಗಲಾಗಿದೆ. ಮುಂದಿನ ದಿನಗಳಲ್ಲಿ ಯಾಕೆ ನಮ್ಮ ಅಹಿಂದ ಸಂಘಟನೆ ಒಂದು ಸ್ಥಳೀಯ ರಾಜಕೀಯ ಪಕ್ಷವಾಗಿ ಕೆಲಸ ಕೂಡ ಯಾಕೆ ಮಾಡಬಾರದು ಅಂತಕ್ಕಂಥ ಒಂದು ಮಾತನ್ನು ಕೂಡ ನಾನು ಇವತ್ತು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಕ್ ಬಯಸ್ತೀನಿ.
ಹ್ಞೂ ಸರ್, ಲೈಕ್ ಮಾಡಿ ಸರ್, ಆಗ್ಬೇಕು ಸರ್, ಆಗ್ಬೇಕು.
ಆ ನಿಟ್ಟಿನಲ್ಲಿ ಕೂಡ ನಮ್ಮ ಮೂರ್ತಿ ಸರ್ ಗಮನ ಹರಿಸ್ಬೇಕಂತ ಹೇಳ್ತಾ ಈ
ಅಲ್ಲ sir, ಖಂಡಿತವಾಗಿ sir. Ahinda can
ಪ್ರಾಯೋಗಿಕವಾಗಿ ಅದು ಮಾಡೋಣ.
ಆ ಒಂದು ವಿಷಯವನ್ನು ಕೂಡ ತಮ್ಮೆಲ್ಲರಿಗೂ ತಿಳಿಸ್ತಾ, ತಾವೆಲ್ಲರಿಗೂ
Ahinda can
ಮೈಸೂರಲ್ಲಿ ನೀವೇ
ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಮೂರ್ತಿ ಸರ್ ಹಾಗೂ ಎಲ್ಲ ಹಿರಿಯರಿಗೂ, ಎಲ್ಲ ಜಿಲ್ಲೆಗಳಿಂದ ಆಗಮಿಸಿದ ಎಲ್ಲ ಅಹಿಂದ ಪ್ರತಿನಿಧಿಗಳಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಈಗ ಡಿಸೈಡ್ ಮಾಡೋಣ.
ನಿಮ್ಗೊಂದು ಸೀಟ್ ಕೊಡೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಿಕಾ, ಕೊರಮ ಕೊರವ ಕೊಚ್ಚ ಮಹಿಳಾ ಸಂಘದ ಅಧ್ಯಕ್ಷೆ ಮಾತಾಡ್ತಾ ಇರೋದು.
ಒಳ್ಳೆಯದು.
ಇವತ್ತು
ಕೇಳಿಸ್ತಾ ಇಲ್ಲಮ್ಮ, ಇನ್ನೊಂದ್ಸರಿ ಹೆಸರು ಹೇಳಮ್ಮ ಜೋರಾಗಿ.
ಮೈಕ್ ಮೈಕ್ ಏನಪ್ಪ ಹತ್ರ ನಿಮ್ಮ ಹೆಸರು?
ಊರು ಆರ್ ಆರ್ ನಗರ ಕ್ಷೇತ್ರದಿಂದ ಬಂದಿದ್ದೀನಿ.
ಹೆಸರು ಹೇಳಮ್ಮ.
ಚಂದ್ರಿಕಾ ಅಂತ ನನ್ನ ಹೆಸರು. ಇವತ್ತು ಬೆಳಗ್ಗೆಯಿಂದ ಚರ್ಚೆ ಆಯಿತು, ನೋಡಿದೆ, ತುಂಬಾ ಚೆನ್ನಾಗೈತೆ, ಎಲ್ಲರೂ ಸಲಹೆ ಕೊಟ್ಟಿದ್ದೀರಾ.
ವರ್ಮ ಕೊಂಚ ಸರ್. ವರ್ಮ ಕೊಂಚ.
ಇದು ಅಹಿಂದ ಅಂದ್ರೆ ಅಹಿಂದ ಅನ್ನೋದು ಇದು ತುಂಬಾ ದಿನದಿಂದ ನಡೀತಾ ಇದೆ ಅಂತ ಗೊತ್ತು. ಬಟ್ ಈಗ ನಮಗೆ ಜಾತಿ ಜಾತಿ ಅಂತ ಬಂದಾಗ ನಾವೆಲ್ಲರೂ ಬಸವಣ್ಣ ಮತ್ತೆ ಬುದ್ಧ ಮತ್ತೆ ಅಂಬೇಡ್ಕರ್ ಮಾಡಿರೋ ತತ್ವಗಳನ್ನ ನಮ್ಮ ಒಂದೇ ಒಂದ್ಸರಿ ಮನ್ಸಲ್ಲಿ ಮುಟ್ಕೊಳ್ಳಿ, ನಾವು ಪಾಲನೆ ಮಾಡ್ತಾ ಇದ್ದೀವಿ. ಎಷ್ಟು ಜನ ಅದನ್ನ ಪಾಲನೆ ಮಾಡ್ತಾ ಇದೀವಿ? ಬರೀ ಹಿಂಗೆ ಸಭೆನಲ್ಲಿ ಬರ್ತೀರಾ, ಮಾತಾಡ್ತೀರಾ, ಹೋಗ್ತೀರಿ ಹೊರತು, ಆದ್ರೆ ನಮ್ಮ ಮನೆಗಳಲ್ಲಿ ನಾವು ಅದನ್ನ ಪಾಲನೆ ಮಾಡ್ತಾ ಇದೀವಿ. ಹಾಗಾಗಿ ನಾವು ಈ ತರ ಆಗ್ತಾ ಇರೋದು ನಮ್ ಸಮ್ ನಮ್ ಸಮಾಜ ಈಗ ಹಾಳಾಗ್ತಾ ಇರೋದು ಅದೇ ಕಾರಣ. ನಾವು ಮೊದ್ಲು ಸರಿ ಹೋಗ್ಬೇಕು. ಫಸ್ಟ್ ಆಫ್ ಆಲ್ ನಮ್ಮ ಮನೇಲಿ ನಾವು ಸರಿ ಹೋಗ್ಬೇಕು.